ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಇಂದು ಬಹಳ ವಿಶೇಷವಾಗಿರುವಂತಹ ಜುಲೈ ಇಪ್ಪತ್ತೊಂಬತ್ತನೇ ತಾರೀಕು ಮಂಗಳವಾರ. ಇಂದಿನ ಒಂದು ಮಂಗಳವಾರ ವಿಶೇಷವಾಗಿರುವಂತಹ ಪೂರ್ಣ ಪ್ರಮಾಣದ ನಾಗಪಂಚಮಿ ಬಂದಿದೆ. ಈ ನಾಗಪಂಚಮಿ ಪ್ರಭಾವದಿಂದ ಈ ಎಂಟು ರಾಶಿಯವರಿಗೆ ಮುಟ್ಟಿದ್ದೆಲ್ಲ ಚಿನ್ನ ಆಗಿ ಬಾಳು ಬಂಗಾರವಾಗಲಿದೆ. ಇನ್ನು ಮುಂದೆ ಕಷ್ಟ ಅನ್ನೋದು ಬರೋದಿಲ್ಲ, ಕಾಲಿಟ್ಟ ಕಡೆಯೆಲ್ಲ ಯಶಸ್ಸು ಖಂಡಿತ. ಈ ನಾಗಪಂಚಮಿ ತಿಥಿಯು ಜುಲೈ ಇಪ್ಪತ್ತೊಂಬತ್ತನೇ ತಾರೀಕು ಏಳನೇ ತಿಂಗಳು ಎರಡ್ ಸಾವಿರದ ಇಪ್ಪತ್ತೈದು ಮಂಗಳವಾರ ಶ್ರೀ ವಿಶ್ವವಸು ನಾಮ ಸಂವತ್ಸರ ಶ್ರಾವಣ ಮಾಸ ವರ್ಷ ಋತು ದಕ್ಷಿಣಾಯನ ಶುಕ್ಲ ಪಕ್ಷದಲ್ಲಿ ಬಂದಿದೆ. ಈ ಒಂದು ದಿನ ತುಂಬಾ ವಿಶೇಷವಾದಂತಹ ಶುಭ ಯೋಗವು ಕೂಡಿ ಬರಲಿದೆ ಮತ್ತು ತುಂಬಾ ವಿಶೇಷವಾದಂತಹ ಶಕ್ತಿಯುತವಾದಂತಹ ಶುಭ ದಿನ ಅಂದ್ರೆ ತಪ್ಪಾಗೋದಿಲ್ಲ. ಈ ಒಂದು ಅದೃಷ್ಟದ ದಿನದಂದು ನಾಗದೇವತೆಯ ಸಂಪೂರ್ಣವಾದ ಆಶೀರ್ವಾದ ಮತ್ತು ಶಿವನ ಆಶೀರ್ವಾದವು ಕೂಡ ಈ ಎಂಟು ರಾಶಿಯವರ ಮೇಲೆ ಬೀಳುತ್ತದೆ. ಏಕೆಂದರೆ ಈ ದಿನದಂದು ಹರಿದ್ರ ಯೋಗ ಹಾಗೂ ಶಿವಯೋಗವು ಕೂಡ ಕೂಡಿ ಬರುತ್ತದೆ. ಈ ಎಂಟು ರಾಶಿಯವರಿಗೆ ಅದೃಷ್ಟದ ದಿನಗಳಲ್ಲಿ ಇನ್ನು ಮುಂದಿನ ದಿನಗಳು ಕಷ್ಟಗಳು ಕಾರ್ಪಣ್ಯಗಳು ಸಂಪೂರ್ಣವಾಗಿ ದೂರವಾಗುತ್ತದೆ. ಈ ರಾಶಿಯಲ್ಲಿ ಇರ್ತಕ್ಕಂತಹ ವ್ಯಕ್ತಿಗಳಿಗೆ ಇನ್ನು ಮುಂದೆ ಹಣದ ಸುರಿಮಳೆಯ ಜೊತೆಗೆ ಯಶಸ್ಸು ಎನ್ನುವುದು ನಿಮ್ಮ ಹಿಂಬಾಲಿಸುತ್ತೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಹಾಗಾದ್ರೆ ಯಾವ ರಾಶಿಯವರು ಹೆಚ್ಚು ಒಂದು ಅದೃಷ್ಟವಂತರು, ಯಾವೆಲ್ಲ ರೀತಿಯ ಲಾಭವನ್ನ ಕಂಡುಕೊಳ್ತಾರೆ ಎಂದು ತಿಳಿದುಕೊಳ್ಳೋಣ. ಅದಕ್ಕೂ ಮುನ್ನ ನೀವು ಕೂಡ ಮಹಾಶಿವ ಹಾಗೂ ನಾಗದೇವತೆಯ ಭಕ್ತರಾಗಿದ್ದಲ್ಲಿ ಈ ಒಂದು ವಿಡಿಯೋಗೆ ಲೈಕ್ ಕೊಟ್ಟು ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಹೌದು, ಈ ರಾಶಿ ಚಕ್ರ ಚಿಹ್ನೆಗಳಿಗೆ ಇನ್ನು ಮುಂದಿನ ಎಲ್ಲ ರೀತಿಯ ಸರ್ಪದೋಷಗಳು ದೂರವಾಗುತ್ತದೆ. ಅಷ್ಟೇ ಅಲ್ಲದೆ ನಿಮಗೆ ಇರುವಂತಹ ಜಾತಕದಲ್ಲಿ ಹಲವಾರು ರೀತಿಯ ದೋಷಗಳನ್ನು ಪರಿಹಾರ ಮಾಡಿಕೊಳ್ಳಬಹುದು. ನೀವು ಸ್ನಾನ ಮಾಡುವಂತಹ ನೀರಿಗೆ ಈ ಒಂದು ವಸ್ತುವನ್ನು ಹಾಕಿ ಸ್ನಾನವನ್ನು ಮಾಡಿದ್ದೇ ಆದಲ್ಲಿ ಎಲ್ಲ ರೀತಿಯ ನೆಗೆಟಿವ್ ಎನರ್ಜಿಗಳು ದೂರವಾಗುತ್ತದೆ. ನಿಮ್ಮ ಮನೆಯಲ್ಲಿ ಇರುವಂತಹ ದಾರಿದ್ರ್ಯ ದೇವತೆ ಕೂಡ ದೂರವಾಗಿ ನಿಮ್ಮ ಮನೆಯಲ್ಲಿ ಅದೃಷ್ಟ ತುಂಬಿ ತುಳುಕುತ್ತೆ. ಅಷ್ಟೇ ಅಲ್ಲದೆ ಈ ರಾಶಿ ಚಕ್ರ ಚಿಹ್ನೆಯವರಿಗೆ ಇನ್ನು ಮುಂದೆ ಮುಟ್ಟಿದ್ದೆಲ್ಲ ಚಿನ್ನ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಮೊದಲನೇ ರಾಶಿ ಮೇಷ ಮತ್ತು ಕುಂಭ. ಈ ರಾಶಿ ಚಕ್ರ ಜನರಿಗೆ ಈ ಒಂದು ನಾಗಪಂಚಮಿಯ ದಿನದಂದು ನಮ್ರತೆಯ ಬದುಕು ಪ್ರಾಪ್ತಿಯಾಗುತ್ತದೆ. ಎಲ್ಲ ಕಡೆಯಿಂದ ವಿಶೇಷವಾದಂತಹ ಒಂದು ಅದೃಷ್ಟದ ಶುಭ ಸುದ್ದಿಯನ್ನ ಕೇಳ್ತೀರಾ. ಈ ಒಂದು ಶುಭ ಸಮಾಚಾರದಿಂದ ನೀವು ಸಂತೋಷವಾದಂತಹ ವಾತಾವರಣವನ್ನ, ಆನಂದವಾದ ಕ್ಷಣಗಳನ್ನ ಕಳೆಯಬಹುದು. ಈ ದಿನದಂದು ಯಾವುದೇ ಕೆಲಸವನ್ನ ನೀವು ಕೈ ಹಿಡಿದಿದ್ದೇ ಆದಲ್ಲಿ ಎಲ್ಲವೂ ಕೂಡ ಸಂಪೂರ್ಣವಾಗಿ ಪೂರ್ಣಗೊಳ್ಳುತ್ತದೆ. ಯಾವುದೇ ಒಂದು ಕೆಲಸ, ವ್ಯಾಪಾರ, ವ್ಯವಹಾರ, ಉದ್ಯೋಗವನ್ನ ಮಾಡಿದ್ರೆ ನಿಮ್ಮ ಸ್ವಂತ ಆಲೋಚನೆಗಳು ನಿಮಗೆ ಎಲ್ಲ ರೀತಿಯ ಒಂದು ಯಶಸ್ಸನ್ನು ತಂದುಕೊಡುತ್ತದೆ. ನಿಮ್ಮ ಕೈ ಹಿಡಿದು ಅದೃಷ್ಟ ನಡೆಸುತ್ತದೆ. ಕೆಲಸದಲ್ಲಿ ವಿಪರೀತವಾದ ಲಾಭವನ್ನ ಕಂಡುಕೊಳ್ತೀರಾ. ನೀವು ಮಾಡುವಂತಹ ಪ್ರಯತ್ನದಲ್ಲಿ ವಿಶೇಷವಾಗಿ ಲಾಭ ಹಾಗೂ ಚೇತರಿಕೆಯನ್ನ ಕಂಡುಕೊಳ್ಳಬಹುದು. ಹೌದು, ಈ ರಾಶಿಯವರಿಗೆ ಇನ್ನು ಮುಂದೆ ದೇವತೆಗಳ ಆಶೀರ್ವಾದ ಸಿಗ್ತಾ ಇರೋದ್ರಿಂದ ಯಾವುದೇ ಕೆಲಸನ ಪ್ರಾರಂಭ ಮಾಡಿದ್ರು ಕೂಡ ಅದರಲ್ಲೆಲ್ಲ ಮುಟ್ಟಿದೆಲ್ಲ ಚಿನ್ನವಾಗಿ ಒಳ್ಳೆಯದಾಗ್ತಾ ಹೋಗುತ್ತೆ. ಸಮಾಜದಲ್ಲಿ ಪ್ರಶಂಸೆ ಸಿಗುತ್ತೆ. ಹಣಕಾಸಿನ ಪರಿಸ್ಥಿತಿ ಕೂಡ ಉತ್ತಮವಾಗಿರೋದ್ರಿಂದ ಯಾವುದೇ ರೀತಿಯ ತೊಂದರೆಗಳನ್ನ ನೀವು ಎದುರಿಸೋಕೆ ಸಾಧ್ಯ ಇಲ್ಲ. ಮುಂದಿನ ರಾಶಿ ಮಿಥುನ ರಾಶಿ, ಮೀನ ರಾಶಿ. ಈ ರಾಶಿಯಲ್ಲಿ ಇರ್ತಕ್ಕಂಥ ಜನರಿಗೆ ಇನ್ನು ಮುಂದಿನ ಹಲವಾರು ವರ್ಷಗಳವರೆಗೂ ಕೂಡ ಆರೋಗ್ಯ ಸಮಸ್ಯೆಗಳು ದೂರವಾಗುತ್ತದೆ. ಹುತ್ತದ ಮಣ್ಣಿನಿಂದ ಈ ದಿನ ತಂದು ಅರಿಶಿನ ಪುಡಿಯನ್ನು ಬೆರೆಸಿ ನಿಮ್ಮ ಬೆನ್ನಿಗೆ ಹಚ್ಚಿಕೊಳ್ಳಿ. ಇದರಿಂದ ಯಾವುದೇ ರೀತಿಯ ಸಮಸ್ಯೆಗಳು ಬಂದರೂ ಕೂಡ ಅದನ್ನು ದೂರ ಮಾಡಿಕೊಳ್ಳಲು ನಿಮಗೆ ಶಕ್ತಿ ದೊರೆಯುತ್ತದೆ. ಆರೋಗ್ಯ ಸಮಸ್ಯೆ ಸಂಪೂರ್ಣವಾಗಿ ದೂರವಾಗುತ್ತೆ. ಈ ರಾಶಿಯಲ್ಲಿ ಇರುವಂತಹ ಮಕ್ಕಳು ವಿದ್ಯಾಭ್ಯಾಸದಲ್ಲಿ ಹಿನ್ನಡೆಯನ್ನು ಸಾಧಿಸ್ತಾ ಇದ್ರೆ ಮಕ್ಕಳಿಗೆ ಈ ಒಂದು ದಿನ ವಿಶೇಷವಾಗಿ ಹುತ್ತಕ್ಕೆ ಒಂದು ಲೋಟ ಹಾಲನ್ನು ಹಾಕಿಸೋದ್ರಿಂದ ನಿಮ್ಮ ಮಕ್ಕಳು ವಿದ್ಯಾಭ್ಯಾಸದಲ್ಲಿ ಚುರುಕಾಗ್ತಾ ಹೋಗ್ತಾರೆ. ಇದರಿಂದಾಗಿ ನಿಮ್ಮ ಮಕ್ಕಳು ಉತ್ತಮವಾದ ಫಲಿತಾಂಶವನ್ನು ಕಂಡುಕೊಳ್ಳಲು ಸಾಧ್ಯವಾಗುತ್ತದೆ. ನಾಗದೇವತೆಯ ಸಂಪೂರ್ಣವಾದ ಅನುಗ್ರಹ ಆಶೀರ್ವಾದ ನಿಮ್ಮ ಮೇಲಿರುತ್ತೆ. ಇದರಿಂದ ಆರೋಗ್ಯದಲ್ಲೂ ಕೂಡ ಉತ್ತಮವಾದ ಚೇತರಿಕೆಯನ್ನು ಕಂಡುಕೊಳ್ಬಹುದು. ಇನ್ನು ಶಿವನ ದೇವಸ್ಥಾನಕ್ಕೆ ಹೋಗಿ ಈ ಒಂದು ವಿಶೇಷವಾದ ನಿಮ್ಮ ಆಸೆ ಆಕಾಂಕ್ಷೆಗಳನ್ನ ಕೇಳಿಕೊಳ್ಳೋದ್ರಿಂದ ಕೂಡ ನಿಮ್ಮ ಆಸೆ ಆಕಾಂಕ್ಷೆಗಳು ಆದಷ್ಟು ಬೇಗ ಫಲಿಸುತ್ತೆ. ಒಳ್ಳೆಯ ಮನಸ್ಸಿನಿಂದ ಮಾಡಿದ್ದೆಲ್ಲ ಕೂಡ ಒಟ್ಟಿನಲ್ಲಿ ನೆರವೇರುತ್ತೆ ಅಂತ ಹೇಳಬಹುದು. ಈ ರಾಶಿಯವರಿಗೆ ಇನ್ನು ಮುಂದೆ ಬರುವಂತಹ ಕಷ್ಟಗಳು ಸಂಪೂರ್ಣವಾಗಿ ನಿವಾರಣೆಯಾಗುವ ಸಾಧ್ಯತೆ ಹೆಚ್ಚಾಗಿದೆ. ಹೊಸದಾದ ಆಸ್ತಿಯನ್ನ ಕೂಡ ಖರೀದಿ ಮಾಡಬಹುದು. ಮುಂದಿನ ರಾಶಿ ಮಕರ ರಾಶಿ, ಕರ್ಕಾಟಕ ರಾಶಿ. ಈ ರಾಶಿಯಲ್ಲಿ ಇರ್ತಕ್ಕಂತಹ ಜನರಿಗೆ ಈ ಒಂದು ವಿಶೇಷವಾದ ನಾಗಪಂಚಮಿ ಹಬ್ಬದ ದಿನದಿಂದ ನಿಮಗೆ ಇರುವಂತಹ ಕಷ್ಟ ಕಾರ್ಪಣ್ಯಗಳು ಸಂಪೂರ್ಣವಾಗಿ ಮುಕ್ತಿಯನ್ನು ಪಡೆದುಕೊಂಡು ಹಣಕಾಸಿನ ಸೌಲಭ್ಯಗಳು ಹೆಚ್ಚಾಗ್ತಾ ಹೋಗುತ್ತೆ. ಈ ರಾಶಿ ಚಕ್ರ ಜನರು ನೆಮ್ಮದಿಯ ಜೀವನವನ್ನು ಕಂಡುಕೊಳ್ಬಹುದು. ಅಷ್ಟೇ ಅಲ್ಲದೆ ನಿಮಗೆ ಬರುವಂತಹ ಕಷ್ಟಗಳನ್ನು ಸಂಪೂರ್ಣವಾಗಿ ದೂರ ಮಾಡಿಕೊಳ್ಳಲು ದೇವತೆಗಳ ಆಶೀರ್ವಾದ ಸಿಗುತ್ತದೆ. ಈ ರಾಶಿ ಚಕ್ರ ಜನರಿಗೆ ಇನ್ನು ಮುಂದಿನ ಅದೃಷ್ಟದ ದಿನಗಳು ಯಾವ ರೀತಿ ಬರುತ್ತದೆ ಅಂತ ಅಂದರೆ, ಯಾವುದೇ ಒಂದು ವ್ಯಾಪಾರನ ಮಾಡಿದ್ರು ಕೂಡ ಮುಟ್ಟಿದ್ದೆಲ್ಲ ಬಂಗಾರವಾಗುತ್ತೆ, ಹಣಕಾಸಿನ ಸುರಿಮಳೆ ಸುರಿಯುತ್ತೆ, ಆರೋಗ್ಯ ಸಮಸ್ಯೆಗಳು ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ ಅಂತ ಹೇಳಬಹುದು. ಮುಂದಿನ ರಾಶಿ ತುಲಾ ರಾಶಿ ಮತ್ತು ಕನ್ಯಾ ರಾಶಿ. ಈ ರಾಶಿ ಚಕ್ರ ಜನರಿಗೆ ಈ ಒಂದು ವಿಶೇಷವಾದ ನಾಗಪಂಚಮಿಯಿಂದ ನಿಮ್ಮ ಕನಸುಗಳು ಸಂಪೂರ್ಣವಾಗಿ ನನಸಾಗುತ್ತೆ, ಬಾಳು ಬಂಗಾರವಾಗುತ್ತೆ. ಹೌದು, ನೀವು ಮಾಡುವಂತಹ ಒಳ್ಳೆಯ ಕೆಲಸಗಳಲ್ಲಿ ನಿಮಗೆ ಸಂಪೂರ್ಣವಾಗಿ ದೇವರ ಆಶೀರ್ವಾದ ಅನ್ನೋದು ದೊರೆಯುತ್ತಾ ಹೋಗುತ್ತೆ. ಅಷ್ಟೇ ಅಲ್ಲದೆ ಈ ರಾಶಿಯವರಿಗೆ ಇನ್ನು ಮುಂದೆ ವ್ಯಾಪಾರ ವ್ಯವಹಾರದಲ್ಲಿ ಉತ್ತಮವಾದ ಆಲೋಚನೆಗಳು ಸಿಗುತ್ತೆ. ನೀವು ಮಾಡುವಂತಹ ಕಚೇರಿ ಕೆಲಸಗಳಲ್ಲಿ ಕೂಡ ನಿಮ್ಮ ಮೇಲಾಧಿಕಾರಿಗಳು ನಿಮ್ಮನ್ನು ಪ್ರಶಂಸೆ ಮಾಡ್ತಾರೆ. ಎಲ್ಲ ರೀತಿಯ ತೊಂದರೆಗಳನ್ನ ಈ ಒಂದು ಸಂದರ್ಭದಲ್ಲಿ ದೂರ ಮಾಡ್ಕೊಳ್ಬಹುದು. ಶತ್ರುಗಳ ಕಾಟದಿಂದ ಕೂಡ ಮುಕ್ತಿಯನ್ನು ಪಡ್ಕೊಳ್ತೀರಾ. ಹಣಕಾಸಿನ ವಿಚಾರಕ್ಕೆ ಬಂದರೆ ನಿಮಗೆ ಯಾವುದೇ ರೀತಿಯ ಹಣ ನಷ್ಟ ಆಗೋದಿಲ್ಲ. ಇನ್ನು ಬದಲಾಗಿ ಆಕಸ್ಮಿಕ ಧನಲಾಭ ಆಗ್ತಾ ಹೋಗುತ್ತೆ. ನೀವು ಬಹಳಷ್ಟು ಅದೃಷ್ಟವನ್ನ ಈ ಒಂದು ಸಂದರ್ಭದಲ್ಲಿ ಪಡ್ಕೊಳ್ತೀರಾ. ಎಲ್ಲ ರೀತಿಯ ಕಷ್ಟಗಳು ದೂರವಾಗಿ ನೀವು ಇನ್ನು ಮುಂದೆ ಸುಖ, ಶಾಂತಿ, ನೆಮ್ಮದಿಯ ಜೀವನವನ್ನ ಕಂಡುಕೊಳ್ಬಹುದು. ಈ ಒಂದು ದಿನ ಶಿವನ ದೇವಸ್ಥಾನಕ್ಕೆ ಹೋಗಿ ಬಿಲ್ವಪತ್ರೆಯನ್ನ ಅರ್ಪಿಸಿದ್ರೆ ಇನ್ನಷ್ಟು ಒಳ್ಳೆಯದಾಗುತ್ತೆ. ಈ ರಾಶಿಚಕ್ರ ಜನರಿಗೆ ಮಾಡುವಂತಹ ಕೆಲಸದಲ್ಲಿ ವಿಪರೀತವಾದ ಲಾಭ, ಜಯ, ಹಣಕಾಸಿನ ಪ್ರಾಪ್ತಿ ಉಂಟಾಗೋದಕ್ಕೆ ಈ ಒಂದು ಸಣ್ಣ ಪರಿಹಾರಗಳನ್ನು ನೀವು ಮಾಡ್ಕೊಳ್ಬೇಕು. ಈ ಒಂದು ಅತ್ಯಂತ ಶಕ್ತಿಶಾಲಿಯಾಗಿರುವಂತಹ ನಾಗರ ಪಂಚಮಿ ಮಂಗಳವಾರ ಬಂದಿರೋದ್ರಿಂದ ನಿಮ್ಮ ಸರ್ವ ಪಾಪಗಳು ಕಳೆಯಲು ಶ್ರೇಷ್ಠವಾದ ದಿನ ಅಂತ ಹೇಳಬಹುದು. ಈ ಒಂದು ದಿನ ನೀವು ಸ್ನಾನ ಮಾಡುವಂತಹ ನೀರಿಗೆ ಈ ಒಂದು ವಸ್ತುವನ್ನ ಬೆರೆಸಿ ಸ್ನಾನವನ್ನ ಮಾಡೋದ್ರಿಂದ ಸರ್ವ ಪಾಪಗಳು ಕಳೆದು ನಿಮಗೆ ಯಶಸ್ಸು ಸಮೃದ್ಧಿ ಹೆಚ್ಚಾಗ್ತಾ ಹೋಗುತ್ತೆ. ಈ ಒಂದು ದಿನ ನಿಮ್ಮ ಜಾತಕವನ್ನೇ ಬದಲಾಯಿಸುವಂತಹ ಶಕ್ತಿ ಈ ಒಂದು ದಿನಕ್ಕೆ ಇರೋದ್ರಿಂದ ಸ್ನಾನಕ್ಕೆ ಈ ಒಂದು ವಿಶೇಷವಾದ ಮಹತ್ವವನ್ನು ನೀಡಲಾಗಿದೆ. ಏಕೆಂದರೆ ಈ ನೀರಿನಲ್ಲಿ ಬೆರೆಸಿರುವಂತಹ ವಿಶೇಷವಾದ ಪದಾರ್ಥಗಳು ದೈವಿಕ ಶಕ್ತಿಯನ್ನು ಆಕರ್ಷಿಸುತ್ತವೆ. ಸ್ನಾನ ಎಂದರೆ ಕೇವಲ ದೇಹದ ಕೊಳೆ, ಧೂಳು, ಮಣ್ಣನ್ನು ಸ್ವಚ್ಛಗೊಳಿಸುವುದು ಮಾತ್ರವಲ್ಲ. ಸ್ನಾನ ಮಾಡುವ ನೀರಿಗೆ ಇಂತಹ ವಿಶೇಷ ದಿನಗಳಲ್ಲಿ ನಾವು ಸೇರಿಸುವಂತಹ ಅದ್ಭುತವಾದ ಪದಾರ್ಥಗಳಿಂದ ನೀರು ಅತ್ಯಂತ ಶಕ್ತಿಶಾಲಿಯಾಗಿ ಮತ್ತು ಪವಿತ್ರವಾಗಿ ಪರಿವರ್ತನೆಯಾಗುತ್ತೆ. ಮುಖ್ಯವಾಗಿ ಈ ದಿನ ನಾಗರ ಪಂಚಮಿ ಅತ್ಯಂತ ಶಕ್ತಿಶಾಲಿ ದಿನ. ಇಂತಹ ದಿನ ಮತ್ತೆ ಮತ್ತೆ ಬರೋದಿಲ್ಲ. ಹಾಗಾಗಿ ಈ ಒಂದು ದಿನ ಸ್ನಾನದ ನೀರಿಗೆ ಗೋಮೂತ್ರ, ಹುತ್ತದ ಮಣ್ಣು, ಶಿವನ ದೇವಸ್ಥಾನದಿಂದ ತಂದ ವಿಭೂತಿ ಇದ್ದರೆ ಅಥವಾ ಗಂಗಾಜಲ ಇದ್ದರೆ ಈ ನಾಲ್ಕನ್ನು ಬೆರೆಸಿ ಸ್ನಾನವನ್ನ ಮಾಡಿ. ಹುತ್ತದ ಮಣ್ಣು ಇಲ್ಲದವರು ಈ ಮೂರರಲ್ಲಿ ಒಂದನ್ನು ಬೆರೆಸಿ ಸ್ನಾನ ಮಾಡಿ. ಇದರಿಂದ ನಿಮ್ಮ ಮನಸ್ಸು ಶುದ್ಧಿಯಾಗುತ್ತದೆ, ದೇಹ ಶುದ್ಧಿಯಾಗುತ್ತದೆ, ಆರೋಗ್ಯ ಉತ್ತಮವಾಗಿರುತ್ತದೆ. ಬೆಳಗ್ಗೆ ಬೇಗ ಎದ್ದು ಸ್ನಾನವನ್ನ ಮುಗಿಸಿ ಅರಿಶಿಣದ ನೀರನ್ನ ಮನೆಯೆಲ್ಲ ಸಿಂಪಡಿಸಿ. ವಿಶೇಷವಾಗಿ ದೇವರಿಗೆ ಒಂದು ದೀಪ ಧೂಪ ನೈವೇದ್ಯವನ್ನು ಅರ್ಪಿಸಿ ನಿಮ್ಮ ಇಷ್ಟಾರ್ಥಗಳನ್ನು ಬೇಡಿಕೊಳ್ಳಿ. ಇದರಿಂದ ಎಲ್ಲ ರೀತಿಯ ಆಸೆ ಆಕಾಂಕ್ಷೆ ಸಾಧ್ಯವಾದಷ್ಟು ಬೇಗ ಈಡೇರುತ್ತದೆ. ನಿಮ್ಮ ಕನಸುಗಳನ್ನು ಶೀಘ್ರವಾಗಿ ನೆರವೇರಿಸಿಕೊಳ್ಳಬಹುದು. ಈ ಒಂದು ವಿಶೇಷವಾದ ಮಾಹಿತಿ ನಿಮಗೆಲ್ಲ ಇಷ್ಟವಾದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.